ಮ್ಯಾಲೆದಿರಿ ನಿಂತ ಕಾರ್ಯಕ್ರಮ ನೋಡ್ರಿ ದಯವಿಟ್ಟು. ಹಾ, ಅಷ್ಟು ಪ್ರೀತಿ ಅಣ್ಣ ಕೆಳಗೆ ಬಂದು ಕೊಡ್ರಿ, ಯಾಕಂದ್ರ ಅದ
ಅಲ್ಲ, ನಿಮ್ ಹುಡುಗರಿಗೆ ಹೇಳ, ಅಷ್ಟು ಪ್ರೀತಿ ಇದ್ರ ಸ್ಕ್ಯಾನ್ ಮಾಡನ್.
ಅವ್ರು ಸ್ಕ್ಯಾನ್ ಮಾಡಕ್ ನಿಂತಂದ್ರ ನೀ ತಡಿದಿಲ್ಲ ನೀ. ಮೊದಲ ಇಲ್ಲಿ ಕೇಳಿಲೆ, ಯಾವ ಮಂದಿ ಗುರ್ರ ಎಲ್ಲರ ನೀ ಹೆಂಗಾರ ಆಟ ಆಡ, ಇಂಡಿ ತಾಲೂಕಿನ ಮಂದಿ ಕೂಡ ಆಡಬಾಡ ಒಟ್ಟ ನೀ.
ಆ ನಿಮ್ ಆಂಧ್ರ ಅಲ್ಲ, ಆಂಧ್ರ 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 ಇಂಡಿ ತಾಲೂಕ್ ಮಂದಿ ತಿಂಡಿಯಾರಲ್ಲ.
ಇಂಡಿ ಮಂದಿ ತಿ- ಇಂಡಿ ತಾಲೂಕು ಮಂದಿ ನೋಡಿಲೆ. ಅಯ್ಯೋ ಅಣ್ಣ, ಅವಿ ನೀ ಇಲ್ಲಿ ಏನಾರ ಮಾತಾಡ, ತಿಂಡಿ ಬಗ್ಗೆ ಮಾತಾಡುವೆ ನೀ.
ನಾಪತ್ತೆ ಅದಾರ ನಿಮ್ಮ ಹುಡುಗರು, ಇಲ್ಲಿ ಕರಿ.
ಕಮಿಟಿಯರ್ ಅದಾರಂತೂ ಸುಮ್ಮ ಅದಾರ ಅವ್ರು. ಬೇಕಾದ್ರೆ ಕಮಿಟಿಯರ್ನ ಒಂದ್ ತಾಸ ತಗ ಹೋಗಣ್ಣ, ನೀ ಇಲ್ಲಿ ಇರುದ ಇಲ್ಲ ನೀ. ಹೌದಿಲ್ಲ ಅಣ್ಣ? ಬರ್ ನಿಮ್ ಮಂದಿ ಎಲ್ಲಿ ಬಿ ಒಬ್ರು ಕಾಣವಲ್ರಲ್ಲ.
ಅದಾರ, ಅಲ್ಲಿ ಅದಾರ, ಇಲ್ಲ ಇಲ್ಲ ಅಲ್ಲಿ. ಓಯ್, ಹ್ಮ್ ನಾವಿಲ್ಲ ಅಂದ್ರ ಮತ್ತೆ ಇಲ್ಲಿ ಯಾರು ಇರಲ್ಲ ನೀವು.
ಯಾರು ಹೇಳಿದಾರ? ಏ ಅಣ್ಣ, ಲೈಟ್ ಹರಿಸುನ್ ಯಾಡು.
ಅಕ್ಕ.
ಹಾ, ಈಗ ನಿಮ್ಮ ಮಂದಿ ಕ್ಲಿಯರ್ ಕಾಣ್ತಾರ, ಚಪ್ಪಾಳೆ ಹೊಡಸು.
ಯಾವ ಅದಿರಿಲ್ಲ? ಹಾ, ಅದಾರ ನೋಡಲ್ಲ.
ಹಾ, ಚಪ್ಪಾಳೆ ಹೊಡಸು ಸ್ವಾಮ್ಯಾರ.
ಆ ಹೊಡ್ರಿ ಬೇ ಜೋರಾಗಿ. ಎಲ್ಲೇ ಆಧಾರ್ ಕಾರ್ಡ್ ಮಂದಿ. ಆ ಇದು ನಮ್ಮ ಸೌಂಡ್.
ನಮ್ಮದು ಹೆಂಗಿರುತ್ತೆ ಕೇಳಿಗ. ಏ ಅನ್ಗುಳ್ರಿ,
ಹಾ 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 ಅಂದ್ರ ನಾವ್ ಅಡ್ಗಿ ಅಂದ್ರ ನಾವ್ ಅಡ್ಗಿ ಮಾಡಿ ಹಾಕಿದ್ದ ತಪ್ಪಾತನ?
ಲೈಟ್ ಹಚ್ಚ. ಯಾರ?
ನಾವು
ನೀ ಅಡಿಗೆ ಮಾಡಿ ಹಾಕಿರಬಹುದು, ತಂದ್ ಹಾಕಿದೇವ್ ನಾವದೇವ್ ಬುಬ್ನಿ.
ಹಾಕಿವಿ. ಬೇ ಮಮ್ಮಿ, ಬೇ ಯವ್ವ ಹೇಳ್ಬೇ.
ಏಯ್ ಹೊಳ ಮುಳ್ಳ ಯವ್ವ ಅನ್ಬೇಡ ಬಿಡ. ಮೊದಲ ನಿಮ್ಮ ಅವ್ಗ ನಾಲ್ಕು ಕಣ್ಣು ಅದಾವ. ಏ ನಾ ಕೆಳಗ್ ಬರೆಯೋ ಕಾರ್ಯಕ್ರಮ ಬಂದ್ ಮಾಡೋಣ ಆತಾರ ಅವ್ರು. ಆ ನಮ್ಮ ನಾಲ್ಕು ಮಂದಿ ಸಂಬಂಧ ಕಾರ್ಯಕ್ರಮ ಬಂದ್ ಆಗೋದು ಬೇಡ, ದಯವಿಟ್ಟು ಕೆಳಗ್ ಬರ್ರಿ ಅಣ್ಣ. ಅಲ್ಲಿ ಕರೆಂಟ್ ಐತಂತ ಯಾಕೆ ಬೇಕ್ರಿ ಅಣ್ಣ? ಹಾ, ಇನ್ನು ಗೊತ್ತಾಗಲಾಗ್ಯದ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಬೆಂಕಿ ಲತಾ ಅವರು. ಏ ತಡಿ, ಮಾತಾಡ್ಸ್ಬೇಕ ನಾ. ಅಣ್ಣ ಚಪ್ಪಾಳೆ ಹೊಡ್ರಿ. ಡ್ಯಾನ್ಸ್ ಏ ಬ್ಯಾಡ ಅಂತ ಹೋಗು. ಡ್ಯಾನ್ಸ್ ಬೇಕಾ ಬೇಡ? ಬೇಕಾ? ಹಾ, ಮತ್ ಬಿಟ್ರೇನಪ್ಪ ಕರ್ಸಿರಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಹ್ಯಾಂಗ ಕುಣಿಬೇಕು ಗೊತ್ತನ? ಇಲ್ಲಿ ಸುತ್ತಮುತ್ತಲು ದ್ರಾಕ್ಷಿ ತೋಟದನ ಒಟ್ಟು ಟ್ರೇ ಇಲ್ಲೇ ಬರ್ಬೇಕು ನಾಳೆಗೆ ನಿನಗ. ಹಂಗ ಕತ್ತರಿಸಿ ಕುಣಿಬೇಕು. ಅಣ್ಣ ನೀವು ಮ್ಯಾಕ್ ಕಿಟಕಿ ಮ್ಯಾಗ ಕೂತಾರ ಬಿದ್ದಿಗಿದ್ರಿಪ್ಪ. ಹಾ, ಓಕೆ ಸೌಂಡ್.
ಕುಡುಕ ಕುಡುಕ ಅಂತ ಹೇಳಿ ಕರಿಬೇಡ ನನ್ನ. ಹೌದಾ ದೋಸ್ತುಗಳೇ? ಹೌದಲ್ಲ? ಇರ್ಲಿ ಇರ್ಲಿ, ಆ ಹಾಡನ್ನು ಕೂಡ ಮುಂದೆ ಹಾಡ್ತಾರ. ಈಗ ನಮ್ಮ ಅದ್ಭುತವಾದ ಕಲಾವಿದರಾಗಿರ್ತಕ್ಕಂಥ
ಹೌದು.
ಪಲ್ಲವಿ ಅಕ್ಕ ಮತ್ತು
ಮೈಲಾರಿ
ಹಾ ಯವ್ವ ಮೈಲಾರಿ ಶಟಗೊಂಡ ಕೂತನ ಮಗಳ
ಯಾರ ಜೋಡಿ?
ನಮ್ಮ ಇಬ್ಬರು ಗೋಡಿ.
ಅವ್ರ ಹುಡುಗರು ಅದಾರ ಹುರುಪ್ ಎಬ್ಸಕ್, ನಮ್ಗೆ ಎದಕ್ಕ?
ಹಾ ಹಾ ರೂಪಾಯಿ ಬಸಾಕ ಅವ್ರ ಹುಡುಗರು ಅದಾವ, ಅವ್ರಿಗೆ ಮಿಕ್ಕದ್ರ ನಾ ದಿನ ಸುಮ್ಮರಿ ಅವನ್ ಏನ್ ಚಿಂತೆ ಮಾಡಕ್ ಹೋಗ್ಬೇಡಿ ಇವತ್ತು.
ಹ್ಮ್ ಹಾ ಒಟ್ಟ ಅಂಜಲ್ಲ ಬಾನ.
ಸೌಂಡ್ ಬಿಡಪ್ಪ.
ದೀಪಾವಳಿ ಹಬ್ಬದೊಳಗ ಸಾವಿರಾರು ದೀಪ ಹಚ್ಚಿದ್ರು ಕೂಡ, ದೀಪಾವಳಿ ಹಬ್ಬದೊಳಗ ಸಾವಿರಾರು ದೀಪ ಹಚ್ಚಿದ್ರು ಕೂಡ ದೇವರು ಮುಂದಿರೋ ನಂದಾ ದೀಪನೇ ಬೇರೆನೋ ಗೆಳೆಯ, ನಂದಾ ದೀಪನೇ ಬೇರೆ. ಹಂಗ ನಮ್ಮೂರ ಗುಂದುವಾನ ಜಾತ್ರೆ ಒಳಗ ಸಾವಿರಾರು ಹುಡುಗಿಯರು ಅಡ್ಡಾಡಿದ್ರು ಕೂಡ, ಗುಂದುವಾನ ಜಾತ್ರೆ ಒಳಗ ಸಾವಿರಾರು ಹುಡುಗಿಯರು ಅಡ್ಡಾಡಿದ್ರು ಕೂಡ ಮನಸ್ಸಿನಾಗಿಟ್ಟುಕೊಂಡು ಮದ್ವಿ ಮಾಡ್ಕೊಳ್ಳೋ ಮಾವನ ಮಗಳ ಬ್ಯಾರೇನೋ ಗೆಳೆಯ, ಮಗಳನೇ ಬ್ಯಾರೆ. ಹಂಗ ವೇದಿಕೆ ಮೇಲೆ ಹತ್ತು ಜನ ಇದ್ರು ಕೂಡ ನಿಮ್ಮ ಮನಸ್ಸಿನಾಗ ನಟ್ಟಿರೋರೇ ಬ್ಯಾರೆ. ಬರ್ತಾರ ತಡಿ.
Hello hello.
ಆಸೆ ನಿರೀಕ್ಷೆಯಂತೆ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರ ಕಡೆಯಿಂದ ಒಂದು ಗೀತೆಯನ್ನ ಇಷ್ಟಪಡ್ಲಕತ್ತಾರೆ ಈ ಕಡೆ ನಮ್ಮ ಗೆಳೆಯರು. ಹಾ ಹಾ.